ಮಜಿಬೈಲು ಶ್ರೀ ಅಯ್ಯಪ್ಪ ಮಂದಿರಕ್ಕೆ ಧರ್ಮಸ್ಥಳ ಶ್ರೀ ಕ್ಷೇತ್ರದಿಂದ ಆರ್ಥಿಕ ಅನುದಾನ ಬಿಡುಗಡೆಯಾಗಿದ್ದು, ಅನುದಾನದ ಪತ್ರವನ್ನು ಇಂದು ಸರಳ ಸಭೆ ನಡೆಸಿ ಶ್ರೀ ಅಯ್ಯಪ್ಪ ಕ್ಷೇತ್ರದ ಆಡಳಿತ ಮಂಡಳಿಗೆ ನೀಡಲಾಯಿತು.
ಮಜಿಬೈಲು ಶ್ರೀ ಅಯ್ಯಪ್ಪ ಮಂದಿರದ ಜೀರ್ಣೋದ್ಧಾರಕ್ಕೆ ಶ್ರೀ ಧರ್ಮಸ್ಥಳ ಕ್ಷೇತ್ರದಿಂದ ಅನುದಾನ ಬೇಡಿಕೆಯ ಕೇಳಿದ್ದ ಪ್ರಕಾರ ಶ್ರೀ ಕ್ಷೇತ್ರದಿಂದ ಅನುದಾನ ಬಿಡುಗಡೆಯಾಗಿದ್ದು, ಇಂದು ಶ್ರೀ ಅಯ್ಯಪ್ಪ ಮಂದಿರದಲ್ಲಿ ನಡೆದ ಸರಳ ಸಭೆಯಲ್ಲಿ ಧರ್ಮಸ್ಥಳ ಕ್ಷೇತ್ರದ ಪ್ರತಿನಿಧಿಗಳು ಮಂದಿರದ ಆಡಳಿತ ಸಮಿತಿಗೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಜನಜಾಗೃತಿ ವೇದಿಕೆಯ ಅಧ್ಯಕ್ಷ ಜಯಪ್ರಕಾಶ್ ನಾರಾಯಣ ತೋಟತೋಡಿ, ಕಾಸರಗೋಡು ಜನಜಾಗೃತಿ ವೇದಿಕೆಯ ಸ್ಥಾಪಕ ಅಧ್ಯಕ್ಷ ಗೋಪಾಲ ಶೆಟ್ಟಿ ಅರಿಬೇಲು, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾಧಿಕಾರಿ ಶಶಿಕಲಾ ಸುವರ್ಣ, ಅಯ್ಯಪ್ಪ ಮಂದಿರದ ಅಧ್ಯಕ್ಷ ಸಂಜೀವ ಬಂಗೇರ, ಜನಜಾಗೃತಿ ವೇದಿಕೆಯ ನಿಕಟಪೂರ್ವ ಅಧ್ಯಕ್ಷ ಅಶ್ವಥ್ ಪೂಜಾರಿ ಲಾಲ್ಬಾಗ್, ಜನಜಾಗೃತಿ ವೇದಿಕೆಯ ಉಪಾಧ್ಯಕ್ಷ ಹರೀಶ್ ಶೆಟ್ಟಿ ಕಡಂಬಾರ್, ಭಜನಾ ಪರಿಷತ್ತಿನ ಮಂಜೇಶ್ವರ ತಾಲೂಕು ಅಧ್ಯಕ್ಷ ದಿನೇಶ್ ಚೆರುಗೋಳಿ, ಮಂದಿರದ ಗುರುಸ್ವಾಮಿ ಕೊರಗಪ್ಪ ಮಜ್ಬೇಲ್ ಮತ್ತು ಹಲವು ಗಣ್ಯರು ಉಪಸ್ಥಿತರಿದ್ದರು.
ಕೆಲಸಗಳಾಗಬೇಕು, ಕ್ಷೇತ್ರದಿಂದ ಸಹಾಯಧನವನ್ನ ನಾವು ನಿರೀಕ್ಷೆ ಮಾಡ್ತಿದ್ದೇವೆ ಅಂತ ಹೇಳಿದ ಸಂದರ್ಭದಲ್ಲಿ ಕ್ಷೇತ್ರಕ್ಕೆ ಭೇಟಿಯನ್ನು ಕೊಟ್ಟು ಇಲ್ಲಿ ಪರಿಶೀಲನೆಯನ್ನು ಮಾಡಿದಾಗ ಇದು ಕೇವಲ ವರ್ಷಕ್ಕೊಂದ್ಸಲ
ರೀತಿಯ ಕ್ಷೇತ್ರದ ಮನವಿಯನ್ನು ಕೊಟ್ಟು ಸುಮಾರು 1.5 ಲಕ್ಷ ರೂಪಾಯಿದ ಮೊತ್ತ ಕಾವಂದೇರು ನಮಕ್ ಈ ಭಜನಾ ಮಂದಿರದ ಅನುದಾನ ಕೊಡ್ತೇವೆ. ಈ ಅನುದಾನ ಬಂದ ಕಾವಂದೇರಿಗೆ ವಿಶೇಷವಾದ ಜನಜಾಗೃತಿ ವೇದಿಕೆಯ ಪರವಾಗಿ, ಭಜನಾ ಮಂದಿರ ಸಮಿತಿಯ ಪರವಾದ ಅಭಿನಂದನೆ.
ನಿಕ್ಲೆಗ್ ಒಂಜಿ ಎಡ್ಡೆ ಅಮೌಂಟ್ ಬರ್ಪುಂಡು ಮಾಡುದು.
ಅಯ್ಯಪ್ಪ ಮಂದಿರದ ಸಂಪರ್ಕ ಇದೆ. ಬಹುಶಃ ಹಿಂದಿನ ಬ್ರಹ್ಮಕಲಶ ಸಂದರ್ಭದಲ್ಲಿ ಆಮೇಲೆ ಕೂಡ ಅನೇಕ ಬಾರಿ ಇಲ್ಲಿಗೆ ಬಂದಿದ್ದೆ. ಮೊನ್ನೆ ಕಾರ್ಯಕ್ರಮ ಆದಾಗಲೂ ಬಹಳ ಒತ್ತಾಯದ ಆಮಂತ್ರಣ ಇತ್ತು. ಆದರೆ ಅದೇ ಸಮಯದಲ್ಲಿ ಕಾವಂದರು ಸಿರಿಬಾಗಿಲಿಗೆ, ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರು ಸಿರಿಬಾಗಿಲಿಗೆ ಬರುವ ಕಾರ್ಯಕ್ರಮ ಒತ್ತಡ, ನಮ್ಮದೇ ಮನೆಯ ಒತ್ತಡಗಳಿಂದಾಗಿ ಆ ಸಂದರ್ಭದಲ್ಲಿ ಭಾಗವಹಿಸಲಿಕ್ಕೆ ಆಗಲಿಲ್ಲ ಅಂತ ಹೇಳಿ ಮೊದಲಾಗಿ ಸಂಜೀವಣ್ಣ ಹತ್ರ ಆತ್ಮೀಯರಾದ ಅವರು ನಮ್ಮ ಊರಿಗೆ ಬಂದಲ್ಲಿ ಆಮಂತ್ರಣ ಕೊಟ್ಟಿದ್ರು. ಕ್ಷಮೆಯನ್ನು ಕೇಳ್ತಾ, ಬಹುಶಃ ಇದು ಇದೆ ಅಂತ ಗೊತ್ತಿದೆ ನನಗೆ, ಈ ಸಂದರ್ಭದಲ್ಲಾದ್ರೂ ನಿಮ್ಮೊಂದಿಗೆ ಸೇರಿಕೊಳ್ತೇನೆ ಅಂತ ಹೇಳುವಂತಹ ಒಂದು ಆಶಯ ಇತ್ತು. ಹಾಗೆ.